ನಮಸ್ಕಾರ ವೀಕ್ಷಕರೇ, ಈ ದಿನ ಕನಕದಾಸರ ಕೀರ್ತನೆಗಳನ್ನ ವಾಚನ ಮಾಡ್ತಾ ಅದರ ವಿವರಣೆಯನ್ನ ಹೇಳ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ, ಆ ಕೀರ್ತನೆಯ ಶೀರ್ಷಿಕೆ ಸಜ್ಜನರ ಸಂಘದೊಳಗಿರಿಸೆನ್ನ ರಂಗ. ಸಜ್ಜನರ ಸಂಘದೊಳಗಿರಿಸೆನ್ನ ರಂಗ, ಸಜ್ಜನರ ಸಂಘದೊಳು ಇರಿಸೆನ್ನ ರಂಗ, ದುರ್ಜನರ ಸಂಘ ನಾನೊಲ್ಲೆ ಮಂಗಳಾಂಗ, ದುರ್ಜನರ ಸಂಘ ನಾನೊಲ್ಲೆ ಮಂಗಳಾಂಗ. ಕೂಡಿದ ಸಭೆಯಲ್ಲಿ ಕುಸ್ಥಿತವ ನುಡಿವನ ಸಂಘ, ನಾಡಿಗೊಳಗ ನ್ಯಾಯವ ಮಾಡುವನ ಸಂಘ, ನಾಡಿಗೊಳಗ ನ್ಯಾಯವ ಮಾಡುವನ ಸಂಘ. ಬೇಡಿದರು ಕೊಡದಿರುವ ಕಡುಲೋಭಿಯ ಸಂಘ, ಬೇಡಿದರು ಕೊಡದಿರುವ ಕಡುಲೋಭಿಯ ಸಂಘ. ಮೂಡ ಮೂರ್ಖರ ಸಂಘ ಬಲು ಭಂಗ, ಮೂಡ ಮೂರ್ಖರ ಸಂಘ ಬಲು ಭಂಗ ಎಲ್ಲೋ ರಂಗ. ಈಗ ಕೀರ್ತನೆಯಲ್ಲಿ ಸಜ್ಜನರ ಸಂಘ ತುಂಬಾ ಮುಖ್ಯ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಇಲ್ಲಿ ನಮ್ಮ ಜೀವನದಲ್ಲಿ ನಾವು ಒಂದು ಉತ್ತಮವಾದಂತಹ ಜೀವನವನ್ನ ನಿರ್ವಹಿಸ್ಬೇಕಾತಂದ್ರ, ನಿರ್ವಹಣೆಯನ್ನ ಮಾಡ್ಬೇಕಾತಂದ್ರ ಮುಖ್ಯವಾಗಿ ಬೇಕಾಗಿರುವುದು ಒಳ್ಳೆ ಜನರ ಸಂಘ ಅಂತಕ್ಕಂಥದ್ದು. ಆ ಸಂಘ ಇದ್ದಾಗ ಮಾತ್ರ ನಾವು ಒಂದು ಉತ್ತಮವಾದಂತ ಜೀವನವನ್ನ ನಡೆಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಹಾಗಾದ್ರೆ ಸಜ್ಜನರು ಯಾರು ಮತ್ತು ದುರ್ಜನರು ಯಾರು ಅನ್ನುವಂತ ವಿಚಾರವನ್ನ ಈ ಕೀರ್ತನೆಯಲ್ಲಿ ಹೇಳ್ತಕ್ಕಂಥದ್ದು. ಸಜ್ಜನರ ಸಂಘ ಕಲ್ಲು ಸಕ್ಕರೆ ಹಂಗೆ ಅಂತಕ್ಕಂಥ ಒಂದು ಮಾತಿನ ಹಾಗೆ ಇಲ್ಲಿಯೂ ಕೂಡ ಏನ್ಪಾ ಅಂತಂದ್ರ ಸಜ್ಜನರ ಸಂಘವನ್ನ ಮಾಡುವುದು ಒಳ್ಳೆಯದು ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಹಾಗಾದ್ರೆ ದುರ್ಜನರು ಯಾರು ಅಂತ ಅಂದಾಗ ಕೂಡಿದ ಸಭೆಯಲ್ಲಿ ಕುಸ್ಥಿತವ ನುಡಿವನ ಸಂಘ. ಅಂದ್ರ ಎಲ್ರೂ ಕೂಡಿದಂತ ಸಂದರ್ಭದಲ್ಲಿ ಸಭೆಯಲ್ಲಿ ಕುಹಕಿಗಳನ್ನಾಡುವವರ ಸಂಘ ಬೇಡ ಅಂತಕ್ಕಂಥದ್ದು. ನಾಡಿಗೆ ಸಮಾಜಕ್ಕೆ ಅನ್ಯಾಯವನ್ನ ಮಾಡುವವರ ಸಂಘ ನಮಗೆ ಬೇಡ ಅಂತಕ್ಕಂಥ ವಿಚಾರವನ್ನು ಕೂಡ ಇಲ್ಲೇ ಪ್ರಸ್ತಾಪ ಮಾಡ್ತಕ್ಕಂಥದ್ದು. ಇನ್ನೊಂದಿಷ್ಟು ಮತ್ತೊಂದು ವಿಷಯವನ್ನ ಇಲ್ಲೇ ಕೀರ್ತನೆಕಾರರಾದಂತ ಕನಕದಾಸರು ಹೇಳ್ತಾರೆ. ಸಾಕಷ್ಟು ದುಡ್ಡು ಮತ್ತು ಶ್ರೀಮಂತಿಕೆ ಇದ್ರೂ ಕೂಡ ಅಸಹಾಯಕರಾಗಿ ಕೆಲವೊಂದಿಷ್ಟು ಜನ ಬಂದು ನಮಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಅಂದಾಗ ಅಂತ ದಾನ ಮಾಡಲಾರದಂತ ಮನಸ್ಥಿತಿಯಲ್ಲಿ ಇದ್ದವರು ಕೂಡ ದುರ್ಜನರು ಅಂತ ಇಲ್ಲಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಅಂದ್ರ ಒಟ್ಟಾರೆಯಾಗಿ ಅಂತವರ ಸಂಘ ಅಂದ್ರ ಸಮಾಜಕ್ಕೆ ಮೋಸ ವಂಚನೆಯನ್ನ ಮಾಡ್ತಕ್ಕಂಥವ್ರು, ಸಭೆಯಲ್ಲಿ ಕುಹುಕಿಗಳಾಗಿ ಕುಹುಕಿಗಳಂತೆ ಮಾತನಾಡ್ತಕ್ಕಂಥವ್ರು. ಜೊತೆಗೆ ಮತ್ತೊಂದಿಷ್ಟನ್ನ ನೋಡ್ತಾ ಹೋದ ಹಾಗೆ ಬೇಡಿದವರಿಗೆ ಬೇಡಿದ್ದನ್ನ ಅಂದ್ರ ಕಡುಲೋಭಿಯಾಗಿದ್ರ ಅಂತವರ ಸಂಘ ನನಗೆ ಬೇಡ ಅಂತಕ್ಕಂತ ವಿಚಾರವನ್ನ ಇಲ್ಲೇ ಕನಕದಾಸರು ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಗುರು ಸತಿಗೆ ಪರಸತಿಗೆ ಎರಡು ಬಗೆವನ ಸಂಘ, ಗುರು ಸತಿಗೆ ಪರಸತಿಗೆ ಎರಡು ಬಗೆವನ ಸಂಘ, ಗುರು ನಿಂದೆ ಪರನಿಂದೆ ಮಾಡುವವರ ಸಂಘ, ಗುರು ನಿಂದೆ ಪರನಿಂದೆ ಮಾಡುವವರ ಸಂಘ, ಪರಹಿತಾರ್ಥ ಧರ್ಮವರಿಯದವರ ಸಂಘ, ಪರಹಿತಾರ್ಥ ಧರ್ಮವರಿ ಅರಿಯದವರ ಸಂಘ, ಮರುಳ ಪಾಮರ ಸಂಘ ಬಲು ಭಂಗ ಎಲ್ಲೋ ರಂಗ, ಮರುಳ ಪಾಮರ ಸಂಘ ಬಲು ಭಂಗ ಎಲ್ಲೋ ರಂಗ. ಎಷ್ಟೊಂದು ಸುಂದರವಾದಂತಹ ಕೀರ್ತನೆ ಅಲ್ವಾ? ಇದರರ್ಥ ಗುರು ಸತಿಗೆ ಪರಸತಿಗೆ ಎರಡು ಬಗೆಯವವರು ಅಂದ್ರೆ ವಿದ್ಯೆಯ ಹಸಿವನ್ನು ನೀಗಿಸಿದ ಗುರುವಿನ ಸತಿಗೆ ಜೊತೆಗೆ ಅನ್ಯ ಹೆಣ್ಣು ಮಕ್ಕಳಿಗೆ ಅಂದ್ರೆ ಪರಸತಿಗೆ ನಿಂದಿಸುವವರ ಸಂಘ ಬೇಡ ಅಂತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಗುರುನಿಂದೆ ಪರನಿಂದೆ ಮಾಡುವವರ ಸಂಘ ಬೇಡ. ಗುರುವಿಗೆ ವಿದ್ಯೆ ಕಲಿಸಿದ ಗುರು ದೇವರಿಗೆ ಸಮಾನ ಅಂತವರಿಗೆ ಅಷ್ಟೇ ಅಲ್ಲ, ಪರರಿಗೂ ಕೂಡ ವಿನಾಕಾರಣ ದೂಷಿಸುವವರ ಸಂಘ ಎನಗೆ ಬೇಡ ಅಂತಕ್ಕಂಥದ್ದನ್ನ ಕಾಣ್ತೀವಿ. ಅದರ ಜೊತೆಗೆ ಇನ್ನೊಬ್ಬರಿಗೆ ಒಳ್ಳೆಯದನ್ನ ಮಾಡುವಂತ ಮನಸ್ಸಿರುವಂತಹ ವ್ಯಕ್ತಿಯ ಜೊತೆ ಸಂಘ ಬೇಕು. ಇಂಥ ದುರ್ಗುಣಗಳನ್ನ ಹೊಂದಿರತಕ್ಕಂತ ಪರನಿಂದೆಯನ್ನ ಮಾಡ್ತಕ್ಕಂಥದ್ದು ಅಂತವರ ಸಂಘ ನನಗೆ ಬೇಡ ಅಂತಕ್ಕಂಥದ್ದನ್ನ ನಾವು ಈ ಒಂದು ಕೀರ್ತನೆಯಲ್ಲಿ ಕಾಣ್ತೀವಿ. ಇದೇ ರೀತಿಯಾಗಿ ಅವರ ಮತ್ತೊಂದು ಕೀರ್ತನೆ, ಆಗಮದ ಅನ್ವಯ ನರಿಯದವನ ಸಂಘ, ಆಗಮದ ಅನ್ವಯ ನರಿಯದವನ ಸಂಘ, ರಾಗ ದ್ವೇಷಾದಿಯಲಿ ಮುಳುಗೇಳುವವನ ಸಂಘ, ರಾಗ ದ್ವೇಷಾದಿಯಲಿ ಮುಳುಗೇಳುವವನ ಸಂಘ, ಕಾಗಿನೆಲೆಯಾದಿ ಕೇಶವನಂಗ್ರಿ, ಕಾಗಿನೆಲೆಯಾದಿ ಕೇಶವನಂಗ್ರಿ ನೆನೆಯದಿಹ, ಭಾಗವತರ ಸಂಘ ಬಲುಭಂಗ ಎಲೊರಂಗ, ಕಾಗಿನೆಲೆಯಾದಿ ಕೇಶವನಂಗ್ರಿ ನೆನೆಯದಿಹ, ಭಾಗವತರ ಸಂಘ ಬಲುಭಂಗ ಎಲೊರಂಗ.
ಇದರಲ್ಲಿ ಕೂಡ ತುಂಬಾ ಸುಂದರವಾದಂತಹ ಕೆಲವೊಂದಿಷ್ಟು ವಿಚಾರಗಳನ್ನ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಆಗಮ ಅನ್ವಯ ನರಿಯದವನ ಸಂಘ, ವೇದಗಳನ್ನ ಓದಿ ಅರ್ಥ ಮಾಡಿಕೊಂಡು ಅವುಗಳ ಪಾಲನೆಯನ್ನ ಮಾಡದೇ ಇರ್ತಕ್ಕಂತ ಮನುಷ್ಯನ ಸಂಘ, ವ್ಯಕ್ತಿಯ ಸಂಘ ನನಗೆ ಬೇಡ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಜೊತೆಗೆ ರಾಗದ್ವೇಷಾದಿಯಲ್ಲಿ ಮುಳುಗೇಳುವವನ ಸಂಘ ಅಂತಕ್ಕಂಥದ್ದು. ಮನುಷ್ಯ ಅಂದ್ರೆ ಆತನಲ್ಲಿ ಪ್ರೀತಿ, ಪ್ರೇಮ, ವಿಶ್ವಾಸ, ಕರುಣೆ, ಅನುಕಂಪ ಇರ್ಬೇಕು. ರಾಗದ್ವೇಷನೂ ಕೂಡ ಇರ್ತಕ್ಕಂಥದ್ದೇ, ಆದ್ರೆ ಸ್ವಲ್ಪ ಮಟ್ಟಿಗೆ ಇದ್ರೆ ಪರವಾಗಿಲ್ಲ. ಅದರಲ್ಲಿ ಮುಳುಗೇಳುವವನ ಸಂಘ ನನಗೆ ಬೇಡ ಅಂತಕ್ಕಂಥದ್ದನ್ನ ಇಲ್ಲಿ ಕನಕದಾಸರು ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಅಡಿಯಿಂದ ಮುಡಿವರೆಗೆ ರಾಗ ದ್ವೇಷ ತುಂಬಿದಂತಹ ವ್ಯಕ್ತಿಯ ಸಂಘ ನನಗೆ ಬೇಡ ಅಂತಕ್ಕಂಥದ್ದು. ಜೊತೆಗೆ ಕೇಶವನ ನಾಮಸ್ಮರಣೆಯನ್ನ ಮಾಡದೇ ಇರ್ತಕ್ಕಂತ ಭಾಗವತರ ಸಂಘ ನನಗೆ ಬೇಡ ಅಂತಕ್ಕಂತ ವಿಚಾರವನ್ನ ನಾವಿಲ್ಲಿ ಕಾಣ್ತೀವಿ. ಅಂದ್ರೆ ಇಲ್ಲಿ ಒಳ್ಳೆಯವರ ಸಂಘ ಇದ್ರೆ ಸಾಕು, ದುರ್ಜನರ ಸಂಘ ನನಗೆ ಬೇಡ ಅಂತಕ್ಕಂತ ವಿಚಾರವನ್ನ ಇಲ್ಲಿ ಕನಕದಾಸರು ತಮ್ಮ ಕೀರ್ತನೆಯಲ್ಲಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಸಜ್ಜನರ ಸಂಘದೊಳಗಿರಿಸೆನ್ನ ರಂಗ. ಈ ಕೀರ್ತನೆಯ ಶೀರ್ಷಿಕೆಯನ್ನು ಕೇಳಿದಾಗ ಸಾಕಷ್ಟು ವಿಚಾರಗಳು ನಮ್ಮಲ್ಲಿ ಹೊಳೆದ್ ಬಿಡ್ತವೆ ಅಲ್ವಾ? ಹೌದು ವೀಕ್ಷಕರೇ, ಸಜ್ಜನರ ಸಂಘ ಬಲು ಮುಖ್ಯ ಅಂತಕ್ಕಂಥದ್ದು. ನಾವು ಉತ್ತಮವಾದಂತಹ ಜೀವನವನ್ನ ನಡೆಸ್ಬೇಕಾತಂದ್ರೆ, ನಾವು ನೆಮ್ಮದಿಯಿಂದ ಇರ್ಬೇಕಾತಂದ್ರೆ ಒಳ್ಳೆಯವರ ಸಂಘ ತುಂಬಾ ಮುಖ್ಯ ಅಲ್ವಾ? ಅದಕ್ಕಾಗಿ ನಮ್ಮ ಸುತ್ತಮುತ್ತಲಿನ ಪರಿಸರ ಉತ್ತಮವಾಗಿದ್ರೆ ನಮ್ಮ ಜೀವನ ಮತ್ತು ನಮ್ಮ ಗಳಿಗೆಗಳು ಕೂಡ ತುಂಬಾ ಸುಂದರವಾಗಿ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ಅದಕ್ಕೆ ಒಳ್ಳೆಯವರ ಸಂಘ ಬೇಕು ಅನ್ನೋದಕ್ಕೋಸ್ಕರವಾಗಿ ಈ ಕೀರ್ತನೆಯನ್ನ ರಚಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಎಂತವರ ಒಂದು ಸಂಘವನ್ನು ಬಿಟ್ಟು ನಾವು ದೂರ ಇದ್ದಾಗ ನೆಮ್ಮದಿ ಇರುತ್ತೆ ಅಂತಕ್ಕಂಥದ್ದನ್ನ ನೋಡ್ತಾ ಹೋದಾಗ, ಒಂದು ಸಭೆಯಲ್ಲಿ ಕೂತಾಗ ಕುಹಕಿಗಳಿದ್ರ ಅವರಿಂದ ನಾವು ದೂರ ಇರ್ಬೇಕು, ಅಂತವರ ಸಂಘದಿಂದ ನಾವು ದೂರ ಇರ್ಬೇಕು ಅಂತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ನಾಡಿಗೆ, ಸಮಾಜಕ್ಕೆ ಮೋಸ ವಂಚನೆಯನ್ನ ಮಾಡ್ತಕ್ಕಂಥವ್ರಿಂದ ತುಂಬಾ ದೂರ ಇರ್ಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ನಾವಿಲ್ಲಿ ಕಾಣ್ತೀವಿ. ಅದರ ಜೊತೆಗೆ ಸಾಕಷ್ಟು ಇದ್ರೂ ಕೂಡ ಸಹಾಯ ಮಾಡದಂತೆ ಇರ್ತಕ್ಕಂತಹವರಿಂದನೂ ಕೂಡ ನಾವು ದೂರ ಇರ್ಬೇಕು ಅಂತಕ್ಕಂಥ ವಿಚಾರವನ್ನ ಕೀರ್ತನಕಾರರು ಇಲ್ಲೇ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಅಷ್ಟೇ ಅಲ್ಲ, ಪರರ ನಿಂದೆಯನ್ನ ಮಾಡ್ತಕ್ಕಂಥವ್ರು, ಜೊತೆಗೆ ಗುರು ನಿಂದೆ ಮಹಾಪಾಪ. ಗುರು ನಿಂದೆ ಮತ್ತು ಪರರ ನಿಂದೆಯನ್ನು ಮಾಡ್ತಕ್ಕಂಥವ್ರು, ಗುರು ಸತಿಗೆ ಮತ್ತು ಪರಸತಿಗೆ ನಿಂದಿಸುವವರು, ಜೊತೆಗೆ ದೇವರ ನಾಮಸ್ಮರಣೆಯನ್ನ ಮಾಡದೇ ಇರ್ತಕ್ಕಂಥವ್ರು, ರಾಗ ದ್ವೇಷಾದಿಗಳನ್ನ ಅಡಿಯಿಂದ ಮುಡಿವರೆಗೆ ಬೆಳೆಸಿಕೊಂಡಂತವರನ್ನ ಬಿಟ್ಟು ದೂರ ಇರಬೇಕು ಅಂತಕ್ಕಂತ ವಿಚಾರವನ್ನ ಇಲ್ಲಿ ಹೇಳ್ತಕ್ಕಂಥದ್ದು. ಸಜ್ಜನರ ಸಂಘವನ್ನ ಮಾಡ್ತಾ ಹೋದ ಹಾಗೆ ನಮ್ಮ ಜೀವನ ತುಂಬಾ ಸುಗಮವಾಗಿ ಸಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂತ ವಿಚಾರವನ್ನ ಈ ಒಂದು ಕೀರ್ತನೆಯಲ್ಲಿ ಹೇಳಿರ್ತಕ್ಕಂಥದ್ದು. ನನ್ನೆರಡು ನುಡಿಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೆ ಕೆಲವೊಂದಿಷ್ಟು ವಿಚಾರಗಳ ಮೂಲಕ ಸಂಧಿಸೋಣ. ಧನ್ಯವಾದಗಳು.